ಬೆಂಗಳೂರಿನಲ್ಲಿ ಬೆಳ್ಳಂಬೆಳಿಗ್ಗೆ ಜೆಸಿಬಿಗಳು ಗರ್ಜನೆ ನಡೆಸಿರುವಂಥದ್ದು. Kogilu ಕ್ರಾಸ್ನ ಏನೊಂದು ಫಕೀರ್ ಲೇಔಟ್ ಏನಿದೆ, ಇಲ್ಲಿ ಅಕ್ರಮವಾಗಿ ನೆಲೆಸಿದ್ದಂತಹ ಸುಮಾರು ಇನ್ನೂರಕ್ಕೂ ಹೆಚ್ಚು ನಿವಾಸಿಗಳು ನೆಲೆಸಿದ್ದಂತಹ ಮನೆಗಳನ್ನು ಡೆಮಾಲಿಷನ್ ಮಾಡಿರುವಂಥದ್ದು. ಸದ್ಯ ಈಗ ಗಮನಿಸ್ತಾ ಇದ್ದೀನಿ, ಇದು ಫಕೀರ್ ಲೇಔಟ್ Kogilu ಕ್ರಾಸ್ ಬಳಿ ಇರ್ತಕ್ಕಂತಹ ಈ ಒಂದು ಲೇಔಟ್ನಲ್ಲಿ ಏನು ಫಕೀರ್ ಜನಾಂಗಕ್ಕೆ ಸೇರಿದಂತಹ ಒಂದು ಇನ್ನೂರಕ್ಕೂ ಹೆಚ್ಚು ಕುಟುಂಬಗಳು ಇಲ್ಲಿ ವಾಸ ಮಾಡ್ತಾ ಇದ್ರು. ಭಿಕ್ಷಾಟನೆ ಸೇರಿದಂತೆ ಬೇರೆ ಬೇರೆ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಅವರು ಜೀವನವನ್ನು ನಡೆಸ್ತಕ್ಕಂಥವ್ರು. ಸೊ ಇಲ್ಲಿ ಸುಮಾರು ಇಪ್ಪತ್ತೆಂಟರಿಂದ ಮೂವತ್ತು ವರ್ಷಗಳಿಂದ ಇಲ್ಲಿ ಜೀವನವನ್ನ ನಡೆಸ್ತಾ ಇದ್ರು. ಸೊ ಆ ಜನ ಯಾವುದೇ ರೀತಿಯಂತ ಮಾಹಿತಿ ಜಿಲ್ಲಾಡಳಿತ ಆಗಿರ್ಬೋದು ಮತ್ತು ಜಿ ಬಿ ಎ ಆಗಿರ್ಬೋದು ಯಾವುದೇ ಮಾಹಿತಿಯನ್ನ ಕೊಡದೇನೆ ಇವತ್ತು ಬೆಳ್ಳಂಬೆಳಿಗ್ಗೆ ಜೆ ಸಿ ಬಿಗಳನ್ನ ತಂದು ಮನೆಗಳನ್ನ ಸಂಪೂರ್ಣವಾಗಿ ನೆಲಸಮ ಮಾಡಿದ್ದಾರೆ ಅಂತ ಹೇಳಿ ಅವರು ಆರೋಪವನ್ನ ಮಾಡ್ತಿದ್ದಾರೆ. ಮತ್ತು ಏನು ಜಿ ಬಿ ಎ ಅಧಿಕಾರಿಗಳನ್ನ ಕೇಳಿದ್ರೆ ನಾವು ಈಗಾಗಲೇ ಅವರಿಗೆ ಮಾಹಿತಿಯನ್ನ ಕೊಟ್ಟಿದ್ವಿ ಮತ್ತು ಈ ಒಂದು ಸ್ಥಳ ಏನಿದೆ ಇದು ಈ ಹಿಂದೆನೆ ಹದಿನಾಲ್ಕು ಎಕರೆ ಜಾಗ ಏನಿದೆ ಇದು ಜಿ ಬಿ ಎಗೆ ಸರ್ಕಾರದಿಂದ ಬಂದಿತ್ತು. ಅಂದ್ರೆ ಇಲ್ಲಿ ಹಸಿ ತ್ಯಾಜ್ಯದಿಂದ ಒಂದು ಬಯೋಗ್ಯಾಸ್ ಅನ್ನ ನಿರ್ಮಾಣ ಮಾಡುವಂತಹ ಒಂದು ಘಟಕ ಮತ್ತು ಈ ಒಂದು ತೆಂಗಿನ ತ್ಯಾಜ್ಯಗಳೇನಿರುತ್ತೆ ಅದರಿಂದ ಉತ್ಪನ್ನಗಳನ್ನ ತಯಾರಿಸುವಂತಹ ಒಂದು ಘಟಕ ಸೇರಿದಂತೆ ಹಲವು ಘಟಕಗಳನ್ನ ಇಲ್ಲಿ ನಿರ್ಮಾಣ ಮಾಡೋದಕ್ಕೆ ಈಗಾಗಲೇ ಸರ್ಕಾರ ಅನುಮತಿ ಕೊಟ್ಟಿತ್ತು. ಮತ್ತು ಇದಕ್ಕೆ ಜಿ ಬಿ ಎ ಏನಿದೆ ಇದಕ್ಕೆ ಈ ಒಂದು ಜಾಗ ಹದಿನಾಲ್ಕು ಎಕರೆ ಜಾಗವನ್ನ ಮಂಜೂರು ಮಾಡಿತ್ತು. ಸೊ ಆ ಹಿನ್ನೆಲೆಯಲ್ಲಿ ಸುತ್ತಲೂ ಕೂಡ ಈಗಾಗಲೇ ಈ ಒಂದು ಜಾಗ ಏನಿದೆ ಹದಿನಾಲ್ಕು ಎಕರೆ ಜಾಗ, ಇದಕ್ಕೆ ಈಗಾಗಲೇ ಸುತ್ತಲೂ ಕೂಡ ಕಾಂಪೌಂಡ್ ನಿರ್ಮಾಣವನ್ನ ಈಗಾಗಲೇ ಮಾಡಿರುವಂತದ್ದು. ಅದ್ರ ಜೊತೆಯಲ್ಲಿ ಇಲ್ಲೇನು ಒತ್ತುವರಿ ಮಾಡ್ಕೊಂಡಿದ್ರು ಜನ, ಸೊ ಅದಕ್ಕೆ ಕಾಂಪೌಂಡ್ ನಿರ್ಮಾಣಕ್ಕೆ ಅಡ್ಡಿ ಆಗ್ತಾ ಇತ್ತು. ಸೊ ಹಾಗಾಗಿನೇ ಇವತ್ತು ಬೆಳ್ಳಂಬೆಳಿಗ್ಗೆ ಜಿಲ್ಲಾಡಳಿತ ಮತ್ತು ಜಿ ಬಿ ಎ ಅಧಿಕಾರಿಗಳು ಸುಮಾರು ಐನೂರಕ್ಕೂ ಹೆಚ್ಚು ಅಧಿಕಾರಿಗಳ ತಂಡ ಪೊಲೀಸ್ ಭದ್ರತೆಯಲ್ಲಿ ಈ ಒಂದು ಸ್ಥಳದಲ್ಲಿ ತೆರವು ಕಾರ್ಯಾಚರಣೆಯನ್ನ ನಡೆಸ್ತಾ ಇರುವಂತದ್ದು ಗಮನಿಸ್ತಾ ಇದ್ದೀವಿ. ಈ ಒಂದು ಭಾಗ ಏನಿದೆ ಇದನ್ನ ಈಗ ಇನ್ನಷ್ಟೇ ತೆರವು ಮಾಡಬೇಕಾಗಿದೆ. ಇಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಮನೆಗಳು ಈ ಭಾಗದಲ್ಲಿದೆ. ಅಂದ್ರೆ ಮಧ್ಯದಲ್ಲಿ ಬಂಡೆ ಇದೆ, ಅದರ ನಂತರದಲ್ಲಿ ಆಚೆ ಈಚೆ ಎರಡೂ ಕಡೆಯಲ್ಲೂ ಕೂಡ ಆ ಒಂದು ಶೀಟ್ನ ಶೆಡ್ನ ಮನೆಗಳನ್ನ ಕಟ್ಕೊಂಡು ಇಲ್ಲಿ ಜನ ವಾಸವನ್ನ ಮಾಡ್ತಾ ಇದ್ರು. ಸೊ ಈ ಭಾಗದಲ್ಲಿದ್ದಂತಹ ಜನರಿಗೆ ಏನು ಈಗಾಗಲೇ ಡೆಮಾಲಿಷನ್ ಆಗಿರ್ತಕ್ಕಂಥ ಜಾಗ ಏನಿದೆ ಅಲ್ಲಿ ಇರ್ತಕ್ಕಂಥ ಜನರಿಗೆ ಯಾವುದೇ ರೀತಿಯಂತ ಮಾಹಿತಿ ಸಿಕ್ಕಿರ್ಲಿಲ್ಲ. ಬೆಳ್ಳಂಬೆಳಿಗ್ಗೆ ಬಂದು ಅಧಿಕಾರಿಗಳು ದಾಳಿ ಮಾಡಿದ್ರಿಂದಾಗಿ ಮನೆಯಲ್ಲಿರ್ತಕ್ಕಂಥ ಒಂದು ಡಾಕ್ಯುಮೆಂಟ್ಸ್ಗಳು, ಆಧಾರ್ ಕಾರ್ಡ್, ಏನು ಅಧಿಕ ಅವರಿಗೆ ಬೇಕಾದ ಡಾಕ್ಯುಮೆಂಟ್ಸ್ಗಳೇನಿದ್ದು ಅವೆಲ್ಲವೂ ಕೂಡ ಒಳಗಡೆ ಇದೆ. ಸೊ ಅವರು ಆರೋಪ ಮಾಡ್ತಿರುವಂಥದ್ದು ಗ್ಯಾಸ್ ಸಿಲಿಂಡರ್ಗಳನ್ನು ತಕ್ಷಣದಲ್ಲಿ ಹೊರಗಡೆ ತೆಗೀರಿ ಅಂತೇಳಿ ಹೇಳಿದ್ರು ಅಷ್ಟೇ, ಬಿಟ್ಟರೆ ಏನ್ ಮಾಡ್ತೀವಿ ಅಂತೇಳಿ ಹೇಳಿಲ್ಲ. ಅಂದ್ರೆ ಒಂದು ವೇಳೆ ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆದ್ರೆ ಅವ್ರು ಸಾಯುವಂತಹ ಭೀತಿ, ನಮ್ಮ ಜೀವಕ್ಕೆ ಬೆಲೆ ಇಲ್ಲ, ಈ ಡಿಸೆಂಬರ್ನ ಚಳಿಯಲ್ಲಿ ಯಾವುದೇ ಇಂಟಿಮೇಷನ್ ಇಲ್ಲದೆ ನಮ್ಮನ್ನ ಮನೆಯಿಂದ ಹೊರಗಾಕಿರುವಂಥದ್ದು ನಿಜಕ್ಕೂ ಕೂಡ ಕ್ರೂರ ಘಟನೆ ಇದು, ನಮಗೆ ನ್ಯಾಯ ಬೇಕು ಅಂತ ಹೇಳಿ ಇಲ್ಲಿಯ ನಿವಾಸಿಗಳು ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಅಧಿಕಾರಿಗಳು ಮಾತ್ರ ಮುಲಾಜಿಲ್ಲದೆ ಜೆ ಸಿ ಬಿಗಳ ಮುಖಾಂತರವಾಗಿ ಈಗ ಮನೆ ಕೆಡುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಗಮನಿಸಬಹುದು, ಅಲ್ಲಿರ್ತಕ್ಕಂಥ ನಿವಾಸಿಗಳು ಅಲ್ಲಿ ಮನೆಯಲ್ಲಿರ್ತಕ್ಕಂಥ ಒಂದು ಸಾಮಗ್ರಿಗಳನ್ನ ಆದಷ್ಟು ಬೇಗ ಎಲ್ಲಾದ್ರೂ ಕೂಡ ಎಲ್ಲಾದ್ರೂ ಒಂದ್ ಕಡೆ ಸಾಗಿಸುವಂತ ಕೆಲಸವನ್ನ ಜನ ಮಾಡ್ತಾ ಇದ್ದಾರೆ ಇಲ್ಲಿಯ ಜನ. ಆದ್ರೆ ಸಾಗಿಸೋದಕ್ಕೂ ಕೂಡ ಕಷ್ಟವಾಗುತ್ತೆ, ಇಕ್ಕಟ್ಟಿನ ಒಂದು ಜಾಗ ಆಗಿರೋದ್ರಿಂದಾಗಿ ಎಲ್ಲರೂ ಮನೆ ಖಾಲಿ ಮಾಡಬೇಕು ಒಂದೇ ಕ್ಷಣದಲ್ಲಿ ಅನ್ನುವಂಥ ವಾತಾವರಣ ಇಲ್ಲಿರೋದ್ರಿಂದಾಗಿ ಆ ಮನೆ ಖಾಲಿ ಮಾಡೋದಕ್ಕೂ ಕೂಡ ಜನ ಕಷ್ಟಪಡುವಂತ ಪರಿಸ್ಥಿತಿ ಎದುರಾಗಿರುವಂಥದ್ದು. ಸದ್ಯ ಪೊಲೀಸ್ ಅಧಿಕಾರಿಗಳು ಸೊ ಮತ್ತು ಜಿ ಬಿ ಎ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಸೇರಿ ಈ ಒಂದು ಫಕೀರ್ ಲೇಔಟ್ನಲ್ಲಿರ್ತಕ್ಕಂತಹ ಇನ್ನೂರಕ್ಕೂ ಹೆಚ್ಚು ಮನೆಗಳನ್ನು ಇವತ್ತು ನೆಲಸಮ ಮಾಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಸುಶೀಲ್ ಜೊತೆ ವಿಕಾಸ್, ಟಿವಿ ನೈನ್, ಬೆಂಗಳೂರು.